ಮಲ್ಲೇನಹಳ್ಳಿ ಗ್ರಾಮದಲ್ಲಿ ನಿರ್ಮಾಣಗೊಳ್ಳಲಿರುವ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಶಾಸಕರಿಂದ ಶಂಕುಸ್ಥಾಪನೆ. ಮಲ್ಲೇನಹಳ್ಳಿ, ಆಳೂರು, ದೊಡ್ಡಲಿಂಗದಹಳ್ಳಿ, ಹುಲಿತಿಮ್ಮಾಪುರ ಮುಂತಾದ ಗ್ರಾಮಗಳಲ್ಲಿ ಗ್ರಾಮಸ್ಥರ ಅನುಕೂಲಕ್ಕಾಗಿ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ಆರೋಗ್ಯ ಇಲಾಖಾ ವತಿಯಿಂದ 65 ಲಕ್ಷ ರು ಅನುದಾನದಲ್ಲಿ ಸುಸಜ್ಜಿತ ಸಮುದಾಯ ಆರೋಗ್ಯ ಕೇಂದ್ರದ ಕಟ್ಟಡವನ್ನು ಮುಂದಿನ 3-4 ತಿಂಗಳ ಒಳಗೆ ನಿರ್ಮಾಣ ಮಾಡಲಾಗುವುದು ಎಂದು ಶಾಸಕ ಜಿಎಚ್ ಶ್ರೀನಿವಾಸ್ ಹೇಳಿದರು. ಮಲ್ಲೇನಹಳ್ಳಿ ಗ್ರಾಮದಲ್ಲಿ ನಿರ್ಮಾಣಗೊಳ್ಳಲಿರುವ ಸಮುದಾಯ ಆರೋಗ್ಯ ಕೇಂದ್ರದ ನೂತನ ಕಟ್ಟಡದ ಕಾಮಗಾರಿ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಶಾಸಕರು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಲ್ಲದ ಗ್ರಾಮಗಳಲ್ಲಿ ಸಮುದಾಯ ಆರೋಗ್ಯ ಕೇಂದ್ರಗಳನ್ನು ಸ್ಥಾಪಿಸಲಾಗುತ್ತಿದ್ದು, ಈ ಕೇಂದ್ರಗಳ ಮೂಲಕ ಗ್ರಾಮಸ್ಥರುಗಳಿಗೆ ಆಯಾ ಆಯಾ ಗ್ರಾಮಗಳ ಸಮೀಪದಲ್ಲಿಯೇ ಅಗತ್ಯ ಪ್ರಾಥಮಿಕ ಚಿಕಿತ್ಸೆಗಳನ್ನು ನೀಡಲಿದ್ದು, ಗ್ರಾಮಸ್ಥರು ಇವುಗಳ ಉಪಯೋಗ ಪಡೆದುಕೊಳ್ಳಬೇಕು ಮತ್ತು ಗ್ರಾಮದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ನಿರ್ಮಾಣಕ್ಕಾಗಿ ನಿವೇಶನವನ್ನು ಹುಡುಕುತ್ತಿದ್ದ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಜನಾರ್ದನ ಗೌಡರವರು ನಿವೇಶನವನ್ನು ದಾನವಾಗಿ ನೀಡಿರುವುದಕ್ಕೆ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂಆರ್ ಧನಂಜಯ ಮಾತನಾಡಿ, ಲಿಂಗದಹಳ್ಳಿ ಪಿಎಚ್ಸಿಯಲ್ಲಿ ಕಳೆದ ಅನೇಕ ತಿಂಗಳುಗಳಿಂದ ಕಾಯಂ ವೈದ್ಯರಿಲ್ಲದೆ ಹೋಬಳಿ ವ್ಯಾಪ್ತಿಯ ಜನರ ಚಿಕಿತ್ಸೆಗೆ ತೊಂದರೆಯಾಗುತ್ತಿದ್ದು, ಕೂಡಲೇ ಕಾಯಂ ವೈದ್ಯರನ್ನ ನೇಮಿಸಬೇಕು ಮತ್ತು ಹುಲಿತಿಮ್ಮಾಪುರ, ಜಮ್ಮಾಪುರ, ಸಿದ್ದರಹಳ್ಳಿ ಗ್ರಾಮಗಳ ವ್ಯಾಪ್ತಿಯಲ್ಲಿ ಬಾಕ್ಸ್ ಚರಂಡಿ ನಿರ್ಮಾಣಕ್ಕೆ ಅನುದಾನ ಹಾಗೂ ಎಂಸಿಆರ್ಪಿ ಕಾಲೋನಿಯಲ್ಲಿ ಒಂದು ಮುಖ್ಯ ಬೀದಿಯ ಸಿಸಿ ರಸ್ತೆ ನಿರ್ಮಾಣಕ್ಕೆ ಅನುದಾನ ನೀಡುವಂತೆ ಒತ್ತಾಯಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಚಂದ್ರಶೇಖರ್, ಸಮುದಾಯ ಆರೋಗ್ಯ ಅಧಿಕಾರಿ ಟಿ ಮಾಲತೇಶ್, ನಿವೇಶನ ದಾನಿಗಳಾದ ಜನಾರ್ದನ ಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಆರ್ ರವಿ ಮತ್ತು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಎಲ್ಎನ್ ಲಿಂಗರಾಜು, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಎಂಕೆ ಚಂದ್ರಪ್ಪ ಮತ್ತು ಎಂಆರ್ ಧನಂಜಯ ಮತ್ತು ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷರಾದ ರಾಮಪ್ಪ ಮತ್ತು ಕೆಎಸ್ ಪರಮೇಶ್ವರಪ್ಪ ಮತ್ತು ವೆಂಕಟರಮಣ ಗೌಡ, ಗುತ್ತಿಗೆದಾರ ಲೋಕೇಶಪ್ಪ ಹಾಗೂ ಗ್ರಾಮದ ಮುಖಂಡರು ಮತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಪ್ರದೀಪ್ HE Tarikere, Prajapower news.
ಶಾಲೆಯಲ್ಲಿ ನಡೆಸ್ತಾ ಇದ್ರು. ಈಗ ಸ್ವಂತ ಜಾಗ ಆಗಿರೋದ್ರಿಂದ ಇದರಲ್ಲಿ ಸುಮಾರು 54,77,000 ರೂಪಾಯಿ ಒಟ್ಟು ಕನ್ಸ್ಟ್ರಕ್ಷನ್ ಕಾಸ್ಟು, ಎಸ್ಟಿಮೇಟ್ ಇರೋದು 65 ಲಕ್ಷ. ಇಷ್ಟಕ್ಕೆ ಇದು ಎರಡು ಫ್ಲೋರ್ ಬಿಲ್ಡಿಂಗನ್ನ ಶಂಕುಸ್ಥಾಪನೆ ಮಾಡಿದ್ದೀವಿ. ಇದನ್ನು ಎಷ್ಟು ದಿವಸ ಮುಗಿಸ್ಕೊಡ್ತೀವಿ?
3 ತಿಂಗಳಲ್ಲಿ ಅಥವಾ 4 ತಿಂಗಳು ಅಂದ್ಕೊಳ್ಳಿ, 3-4 ತಿಂಗಳಲ್ಲಿ ಮುಗಿಸ್ಕೊಡ್ತಾರೆ. ಅವ್ರು ಕೊಟ್ಟಿರೋದೇ 3 ತಿಂಗಳ ಟೈಮು. ಸೊ ಇವತ್ತಿಂದ 3 ತಿಂಗಳಲ್ಲಿ ಮಾಡಬೇಕು ಅಂತ ಹೇಳ್ತೀವಿ. ಒಂದು ಹೆಚ್ಚು ಕಮ್ಮಿ ಆದರೂ ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗ್ಬೋದು. ಈಗ ಮಳೆ ಗಿಳೆ ಏನಿಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಮತ್ತು ಜನರಿಗೆ ಆರೋಗ್ಯದ ಇನ್ನೂ ಇವೆಲ್ಲ ಬಿಲ್ಡಿಂಗ್ ಆಗೋದ್ರಿಂದ ಸುಸಜ್ಜಿತವಾಗಿ ಒಂದು ಒಳ್ಳೆ ಬೇರೆ ಬೇರೆ ರೀತಿಯ
ಇದಲ್ದೇ 9 ಬಿಲ್ಡಿಂಗ್ ಆಗುತ್ತೆ ಸರ್ ಇದೇ ಥರ.
ಅದು ಇದೇ ರೀತಿ ಒಟ್ಟು 10 ಬಿಲ್ಡಿಂಗ್, ನಿನ್ನೆ ನಾನು ಇದರಲ್ಲಿ ಹೇಳಿದ್ದೆ ಭಾಷಣದಲ್ಲಿ, ಒಟ್ಟು 10 ಬಿಲ್ಡಿಂಗ್ ಈ ಥರ ಮಂಜೂರಾಗಿದೆ. ಅದು ಒಟ್ಟು ಆರೂವರೆ ಅರವತ್ತು
6.5 ಕೋಟಿ ಆಗುತ್ತೆ.
65 ಲಕ್ಷ.
ಆರು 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 ಆರೂವರೆ ಕೋಟಿ.
6.5 ಕೋಟಿ.
ಅಷ್ಟು 10 ಬಿಲ್ಡಿಂಗನ್ನು ಕೂಡ ಈ ಕೆಲವೇ ದಿನಗಳಲ್ಲಿ ಶುರು ಮಾಡ್ತೀವಿ ಅಂತ ಹೇಳ್ತಾ, ಇದರ ಉಪಯೋಗವನ್ನು ಸಾರ್ವಜನಿಕರು ಎಲ್ಲ ಪಡಿಬೇಕು ಮತ್ತು ಈ ಸಿಬ್ಬಂದಿ ವರ್ಗದವರು ಕೂಡ ಸರಿಯಾಗಿ ಜನಕ್ಕೆ ಸ್ಪಂದಿಸಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಜನರ ಆರೋಗ್ಯದ ಬಗ್ಗೆ ಕಾಳಜಿ ಇರಬೇಕು ಅನ್ನೋ ಮಾತುಗಳನ್ನು ಹೇಳ್ತಾ ನಿಮ್ಮ ಹೇಳಿ ನನ್ನ ಮಾತು ಮುಗಿಸ್ತೀನಿ.